ಏರ್ಟೆಲ್ ಮತ್ತು ಜಿಯೋಗೆ ಬಿಎಸ್ಎನ್ಎಲ್ ಸೆಡ್ಡು ಹೊಡೆಯುವ ಕಾಲ ಬಂದಿದೆ. 10 ದಿನದಲ್ಲಿ ಸುಮಾರು 10 ಕೋಟಿಗಿಂತಲೂ ಹೆಚ್ಚಿನ ಗ್ರಾಹಕರು ಜಿಯೋನಿಂದ ಬಿಎಸ್ಎನ್ಎಲ್ಗೆ ಪೋರ್ಟ್ ಮಾಡಿರುವುದು ಒಂದು ಕ್ರಾಂತಿ ಎಂದೇ ಹೇಳಲಾಗುತ್ತಿದೆ. ಏನಿದು ಸುದ್ದಿ ಅನ್ನೋದನ್ನ ಹೇಳ್ತೀನಿ ನೋಡಿ, ನಾನು ಶ್ರೀದುರ್ಗಾ. ಭಾರತದ ಪ್ರಮುಖ ಟೆಲಿಕಾಂ ಕಂಪನಿ ರಿಲಯನ್ಸ್ ಜಿಯೋನ ಮುಖ್ಯಸ್ಥ ಮುಖೇಶ್ ಅಂಬಾನಿಯವರು ಜಿಯೋ ಅನ್ನ ಮೊದಲ ಬಾರಿ ಗ್ರಾಹಕರಿಗೆ ಪರಿಚಯಿಸುವಾಗ ಅನೇಕ ಆಫರ್ಗಳನ್ನು ನೀಡಿದ್ರು. ಭಾರತದಲ್ಲಿ ಇದರಿಂದ ಅತಿ ಹೆಚ್ಚು ಗ್ರಾಹಕರನ್ನ ಜಿಯೋ ಸೆಳೆದಿತ್ತು. ಇದರಿಂದ ಭಾರತದಲ್ಲಿ ಜಿಯೋ ತನ್ನ ಸಾಮ್ರಾಜ್ಯವನ್ನು ಕೂಡ ಕಟ್ಟಿತ್ತು. ಅಕ್ಟೋಬರ್ 2017ರಲ್ಲಿ 13 ಕೋಟಿ ಗ್ರಾಹಕರು ಜಿಯೋವನ್ನ ಬಳಸಿಕೊಳ್ಳುತ್ತಿದ್ರೆ, ಅಕ್ಟೋಬರ್ 5, 2022ರಲ್ಲಿ ಜಿಯೋ 4Gಯನ್ನ ಮುಂಬೈ, ದೆಹಲಿ, ಕಲ್ಕತ್ತಾ, ಚೆನ್ನೈ ಮುಂತಾದ ಪ್ರಮುಖ ಪಟ್ಟಣಗಳಲ್ಲಿ ಪ್ರಾರಂಭಿಸಿತು. ನಂತರ ಮಾರ್ಚ್ 2023ರ ಹೊತ್ತಿಗೆ ಜಿಯೋ 4G ಸೇವೆಗಳನ್ನು ಭಾರತದ 365 ಪಟ್ಟಣಗಳಲ್ಲಿ ಕೂಡ ನೀಡಿತ್ತು. ಅತಿ ಹೆಚ್ಚು ಗ್ರಾಹಕರನ್ನು ಪಡೆದ ಜಿಯೋ 4G ಸೇವೆಯನ್ನ ಏಪ್ರಿಲ್ 2023ರ ಹೊತ್ತಿಗೆ ಭಾರತದ 2,500ಕ್ಕಿಂತಲೂ ಅಧಿಕ ಕ್ಷೇತ್ರಗಳಲ್ಲಿ ಪ್ರಾರಂಭಿಸಿ ಭಾರತದಲ್ಲಿ ತನ್ನ ಆಧಿಪತ್ಯವನ್ನ ಸ್ಥಾಪಿಸಿತ್ತು. ಜಿಯೋ ಸೇವೆಗಿಂತ ಮೊದಲು ಏರ್ಟೆಲ್ ಭಾರತದಲ್ಲಿ ತನ್ನ ನೆಟ್ವರ್ಕ್ ಮೂಲಕ ಉತ್ತಮ ಸೇವೆಗಳನ್ನು ನೀಡುತ್ತಿತ್ತು. ಆದರೆ ಜಿಯೋ ನೀಡಿದ ಆಫರ್ಗಳು ಏರ್ಟೆಲ್ ಮೇಲೆ ಬಲವಾದ ಪ್ರಹಾರ ಮಾಡಿತ್ತು. ಅತಿ ಹೆಚ್ಚು ಗ್ರಾಹಕರು ಮತ್ತು ಉತ್ತಮ ಸೇವೆ ನೀಡುತ್ತಿದ್ದ ಏರ್ಟೆಲ್ ಜಿಯೋನ ಆಗಮನದಿಂದ ತನ್ನ ಗ್ರಾಹಕರನ್ನ ಕಳೆದುಕೊಳ್ಳುವ ಪರಿಸ್ಥಿತಿಗೆ ಬಂದಿತ್ತು. ಇದರೊಂದಿಗೆ ಕೇವಲ ಸರ್ಕಾರಿ ಕಾರ್ಮಿಕ ವರ್ಗ ಮತ್ತು ಗ್ರಾಮೀಣ ಪ್ರದೇಶಗಳಲ್ಲಿ ಉಪಯೋಗಿಸಲ್ಪಡುತ್ತಿದ್ದ ಬಿಎಸ್ಎನ್ಎಲ್ಗೂ ಕೂಡ ಜಿಯೋ ಕುತ್ತು ತಂದಿತ್ತು. ಬಿಎಸ್ಎನ್ಎಲ್ ತನ್ನ ಕಳಪೆ ಸೇವೆಗಳಿಂದ ಸರ್ಕಾರದ ಅಧೀನದ ಸಂಸ್ಥೆಯಾದರೂ ಕೂಡ ಜನರಿಂದ ಜನರಿಗೋಸ್ಕರ ಸೇವೆ ಮಾಡಬೇಕು ಅನ್ನೋ ಮಾತನ್ನ ಬಿಎಸ್ಎನ್ಎಲ್ ಮರೆತಿತ್ತು. ಇದಕ್ಕೆ ಕಾರಣ ಬಿಎಸ್ಎನ್ಎಲ್ ಸಂಸ್ಥೆಯ ನಿರ್ವಾಹಕರು ಅಥವಾ ರಾಜಕಾರಣಿಗಳ ಇಚ್ಛಾಶಕ್ತಿಯ ಕೊರತೆಯೂ ಆಗಿರಬಹುದು. ಆದರೆ ಬಿಎಸ್ಎನ್ಎಲ್ನ ನೆಟ್ವರ್ಕ್ ಸಮಸ್ಯೆ, ಕಳಪೆ ಕಸ್ಟಮರ್ ಕೇರ್, ಸಮಯಕ್ಕೆ ಸರಿಯಾಗಿ ತನ್ನ ಸೇವೆಯನ್ನ ಅಪ್ಡೇಟ್ ಮಾಡದೇ ಇರುವುದು, ಅಂದರೆ ದೇಶದಲ್ಲಿ 4G ಸೇವೆ ಪ್ರಾರಂಭಗೊಂಡಾಗ ಕೂಡ ಬಿಎಸ್ಎನ್ಎಲ್ ಇನ್ನೂ ಕೂಡ 3G ಸೇವೆಯಲ್ಲೇ ಗಿರಕಿ ಹೊಡೆಯುತ್ತಿತ್ತು. ದೇಶದಲ್ಲಿ ಜನರು 5G ಸೇವೆಗೆ ಬದಲಾವಣೆಗೊಂಡರೂ ಸಹ ಬಿಎಸ್ಎನ್ಎಲ್ 4G ಸೇವೆಯಲ್ಲಿ ಇರುವುದರಿಂದ ಬಿಎಸ್ಎನ್ಎಲ್ ತನ್ನ ಗ್ರಾಹಕರನ್ನ ಕಳೆದುಕೊಂಡಿತ್ತು. ಆದರೆ ಈಗ 10 ಕೋಟಿಗಿಂತಲೂ ಅಧಿಕ ಗ್ರಾಹಕರು ರಿಲಯನ್ಸ್ ಜಿಯೋನಿಂದ ಬಿಎಸ್ಎನ್ಎಲ್ಗೆ ಪೋರ್ಟ್ ಮಾಡಿಕೊಂಡಿರುವುದು ಏರ್ಟೆಲ್ ಮತ್ತು ಜಿಯೋನ ಯುಗಾಂತ್ಯ ಅಂತಲೇ ಹೇಳಲಾಗುತ್ತಿದೆ. ಕಾಲ ಒಂದಲ್ಲ ಒಂದು ದಿನ ಬದಲಾಗುತ್ತದೆ, ಬದಲಾವಣೆಯ ಗಾಳಿ ಎಲ್ಲವನ್ನೂ ಬದಲಾಯಿಸುತ್ತದೆ ಎಂಬಂತೆ ಬಿಎಸ್ಎನ್ಎಲ್ ಕೂಡ ತನ್ನ ಸೇವೆಯಲ್ಲಿ ಒಂದು ದೊಡ್ಡ ಬದಲಾವಣೆಯನ್ನು ತರಲಿದೆ ಅನ್ನೋ ಮಾತು ಕೇಳಿ ಬರುತ್ತಿದೆ. ರಿಲಯನ್ಸ್ ಜಿಯೋ ಭಾರತದ ಅರ್ಧದಷ್ಟು ಗ್ರಾಹಕರನ್ನು ಪಡೆದಿದ್ದರಿಂದ ತನ್ನ ರೀಚಾರ್ಜ್ ಬೆಲೆಗಳನ್ನು ಹೆಚ್ಚಿಸಿದೆ. ಭಾರತದ ಪ್ರಮುಖ ಟೆಲಿಕಾಂ ಕಂಪನಿ ರಿಲಯನ್ಸ್ ಜಿಯೋ ತನ್ನ ಎಲ್ಲ ರೀಚಾರ್ಜ್ ಪ್ಲಾನ್ಗಳ ಹೆಚ್ಚಳವನ್ನ ಘೋಷಣೆ ಮಾಡಿದೆ. ಹೊಸ ಪ್ಲಾನ್ಗಳು ಈಗಾಗಲೇ ಜುಲೈ 3ರಿಂದ ಜಾರಿಗೆ ಬಂದಿದೆ.
ಈ ಹಿಂದೆ ಇದ್ದ 155 ರೂಪಾಯಿ ರೀಚಾರ್ಜ್ ಪ್ಲಾನ್ ಇದೀಗ 180 ರೂಪಾಯಿಗೆ ಏರಿಕೆಯಾಗಿದೆ. ಇದರಲ್ಲಿ 22%ರಷ್ಟು ಏರಿಕೆಯಾಗಿದೆ. ದೇಶದಲ್ಲಿ ಗರಿಷ್ಠ ಪ್ರಮಾಣದ ಮೊಬೈಲ್ ಗ್ರಾಹಕರನ್ನು ಹೊಂದಿರುವ ಜಿಯೋ ತಮ್ಮ 13 ಪ್ಲಾನ್ಗಳಿಗೆ ಬೆಲೆ ಏರಿಕೆ ಮಾಡಿದೆ. ಇದರಲ್ಲಿ 17 ಪ್ರೀಪೇಡ್ ಪ್ಲಾನ್ಗಳಾಗಿದ್ದು 2 ಪೋಸ್ಟ್ ಪೇಡ್ ಪ್ಲಾನ್ಗಳಾಗಿವೆ. ಆದರೆ ಸರ್ಕಾರದ ಅಧೀನದಲ್ಲಿರುವ ಬಿಎಸ್ಎನ್ಎಲ್ ಸಂಸ್ಥೆ ತನ್ನ ಸೇವಾ ದರವನ್ನು ಹೆಚ್ಚಿಸಿದರೆ ಅದನ್ನು ಜನರು ಪ್ರಶ್ನಿಸಬಹುದು. ಆದರೆ ಖಾಸಗಿ ಸಂಸ್ಥೆಗಳನ್ನ ಪ್ರಶ್ನಿಸುವವರು ಯಾರು? ಅವರನ್ನು ಪ್ರಶ್ನಿಸುವ ಹಕ್ಕು ನಮಗಿಲ್ಲ. ಆ ಬೆಲೆಯನ್ನು ನಾವು ನೀಡುವುದು ಅನಿವಾರ್ಯವಾಗುತ್ತದೆ. ಆದರೆ ಬಿಎಸ್ಎನ್ಎಲ್ ಈಗಾಗಲೇ ಕಡಿಮೆ ರೀಚಾರ್ಜ್ ಸೇವೆಗಳನ್ನು ನೀಡುತ್ತಿದೆ. ಆದ್ದರಿಂದ ಬಿಎಸ್ಎನ್ಎಲ್ಗೆ ಪೋರ್ಟ್ ಮಾಡಿದರೆ ಇಂತಹ ಖಾಸಗಿ ಸಂಸ್ಥೆಗಳಿಗೆ ಬುದ್ಧಿ ಕಲಿಸಬಹುದು ಎಂದು ಭಾರತದ ಗ್ರಾಹಕರು ಖಾಸಗಿ ಸಂಸ್ಥೆಯಿಂದ ಸರ್ಕಾರಿ ಸೇವೆಗೆ ಪೋರ್ಟ್ ಮಾಡಿಸಿಕೊಳ್ಳುತ್ತಿದ್ದಾರೆ. ಸಾಮಾಜಿಕ ಜಾಲತಾಣಗಳಲ್ಲಿ ಪೋರ್ಟ್ ಟು ಬಿಎಸ್ಎನ್ಎಲ್ ಎನ್ನುವ ಪೋಸ್ಟ್ ಹಾಕಲಾಗುತ್ತಿದೆ. ವಿಡಿಯೋ ಕ್ಲಿಪ್ಗಳನ್ನ, ರೀಲ್ಸ್ಗಳನ್ನ ಜನರು ಮಾಡುತ್ತಿದ್ದಾರೆ. ಒಂದು ವಿಡಿಯೋದಲ್ಲಿ ಮಕ್ಕಳು ಜಿಯೋ ಮತ್ತು ಏರ್ಟೆಲ್ ಅನ್ನ ಚಟ್ಟದಲ್ಲಿ ಹೊತ್ತುಕೊಂಡು ಹೋಗುತ್ತಿದ್ದಾರೆ. ಹೀಗೆ ಬೆಲೆ ಏರಿಕೆಯ ವಿರುದ್ಧ ಜನ ಸಮರ ಸಾರುತ್ತಿದ್ದಾರೆ. ಇದೊಂದೇ ಕಾರಣವಲ್ಲ, ಬಿಎಸ್ಎನ್ಎಲ್ಗೆ ಮತ್ತಷ್ಟು ಶಕ್ತಿ ಬರಲು ಕಾರಣ ರತನ್ ಟಾಟಾರವರು ಮಾಡಿರುವ ಆ ಒಂದು ಒಪ್ಪಂದ. ರಿಲಯನ್ಸ್ ಮಾಡಿರುವ ಬೆಲೆ ಏರಿಕೆ ಗ್ರಾಹಕರಿಗೆ ಹೊಡೆತ ನೀಡಿದ್ದರೆ, ಇತ್ತ ರತನ್ ಟಾಟಾರವರು ಮಾಡಿರುವ ಒಪ್ಪಂದ ರಿಲಯನ್ಸ್ ಜಿಯೋ ಮತ್ತು ಏರ್ಟೆಲ್ಗೆ ದೊಡ್ಡ ಹೊಡೆತ ನೀಡುತ್ತಿದೆ. ರತನ್ ಟಾಟಾರವರು ಸುಮಾರು 15,000 ಕೋಟಿ ರೂಪಾಯಿ ಒಪ್ಪಂದವನ್ನ ಬಿಎಸ್ಎನ್ಎಲ್ ಜೊತೆಗೆ ಮಾಡಿಕೊಂಡಿದ್ದಾರೆ. ಈ ಒಪ್ಪಂದದ ಪ್ರಕಾರ ಬಿಎಸ್ಎನ್ಎಲ್ ಅನ್ನ 5G ಸೇವೆಗೆ ಬದಲಾಯಿಸುವುದು, ತನ್ನ ನೆಟ್ವರ್ಕ್ ಸೇವೆಗಳನ್ನ ಇನ್ನಷ್ಟು ಬಲಪಡಿಸುವುದು ಸೇರಿದಂತೆ ಹಲವು ಯೋಜನೆಗಳ ಒಪ್ಪಂದಕ್ಕೆ ರತನ್ ಟಾಟಾರವರು ಸಹಿ ಮಾಡಿದ್ದಾರೆ. ರಿಲಯನ್ಸ್ ಜಿಯೋ ಆಗಮನದಿಂದ ನಷ್ಟವನ್ನು ಅನುಭವಿಸುತ್ತಿದ್ದ ಭಾರತೀಯ ಸಂಘಟಿತ ಟಾಟಾ ಗ್ರೂಪ್ನ ಭಾಗವಾಗಿದ್ದ ಟಾಟಾ ಡೊಕೊಮೊ ಕೂಡ ಆಗಸ್ಟ್ 15, 2018ರಂದು ಏರ್ಟೆಲ್ T24 mobile ಕಂಪನಿಯ ಜೊತೆ ವಿಲೀನಗೊಂಡಿರುವ ಇತಿಹಾಸವೂ ಇದೆ. ಇದೀಗ ಬಿಎಸ್ಎನ್ಎಲ್ ನಂತಹ ಸರ್ಕಾರಿ ಅಧೀನದ ಸಂಸ್ಥೆಗೆ ರತನ್ ಟಾಟಾರವರು ಸಾಥ್ ನೀಡುತ್ತಿರುವುದು ಭಾರತವನ್ನು ಪ್ರೀತಿಸುವ ಭಾರತೀಯ ಸಂಸ್ಥೆಗಳಿಗೆ ಗೌರವ ಕೊಡುವ ಭಾರತೀಯರ ಸಂತೋಷಕ್ಕೆ ಕಾರಣವಾಗಿದೆ. ಈ ಬಿಎಸ್ಎನ್ಎಲ್ನ ಇತಿಹಾಸ ನೋಡುವುದಾದರೆ, ಭಾರತದಲ್ಲಿ 1850ರಲ್ಲಿ ಈಸ್ಟ್ ಇಂಡಿಯಾ ಕಂಪನಿಯಿಂದ ಪ್ರಾರಂಭವಾದ ಟೆಲಿಗ್ರಾಮ್ ಸೇವೆ 1851ರಲ್ಲಿ ಭಾರತದ ವಿವಿಧ ಕಡೆಗಳಲ್ಲಿ ಟೆಲಿಗ್ರಾಮ್ ಲೈನ್ಗಳ ಪ್ರಾರಂಭಗೊಳ್ಳುತ್ತದೆ. ಬಿಎಸ್ಎನ್ಎಲ್ ಸೆಪ್ಟೆಂಬರ್ 2000ದಲ್ಲಿ ಪ್ರಾರಂಭವಾಗಿ ತನ್ನ ಸೇವೆಯನ್ನ ಅಕ್ಟೋಬರ್ 1, 2000ದಲ್ಲಿ 21,319 ಕೋಟಿ ಗ್ರಾಹಕರಿಗೆ ಸೇವೆಯನ್ನ ನೀಡುತ್ತೆ. ಭಾರತೀಯ ಫೈಬರ್, ಭಾರತೀಯ ಬ್ರಾಡ್ಬ್ಯಾಂಡ್, ಬಿಎಸ್ಎನ್ಎಲ್ ಮೊಬೈಲ್, ಭಾರತೀಯ ನೆಟ್, ಬಿಎಸ್ಎನ್ಎಲ್ ಟವರ್ ಲಿಮಿಟೆಡ್ ಈ ಕ್ಷೇತ್ರಗಳಲ್ಲಿ ಸೇವೆಯನ್ನ ನೀಡುತ್ತಿದೆ. ಇದೀಗ ರತನ್ ಟಾಟಾ ಮತ್ತು ಬಿಎಸ್ಎನ್ಎಲ್ ಮಾಡಿರುವ ಒಪ್ಪಂದ ಭಾರತೀಯ ಗ್ರಾಹಕರಿಗೆ ಅತಿ ಕಡಿಮೆ ಬೆಲೆಯಲ್ಲಿ ಉತ್ತಮ ಸೇವೆಗಳನ್ನ ನೀಡಲಿದೆಯೇ ಎಂದು ಕಾಲವೇ ಉತ್ತರಿಸಬೇಕಿದೆ.